ಜನಸಾಮಾನ್ಯರು ಸರ್ಕಾರದ ಆದೇಶಗಳು ಸಾಮಾನ್ಯ ಪ್ರಜೆಗಳಿಗೆ, ಯಾವುದೇ ಸಮಾಜ ಆಗಿರ್ಲಿ ಅವರು, ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜನಸಾಮಾನ್ಯರಿಗೆ ಯಾವುದೇ ಸಮಾಜದಲ್ಲಾಗ್ಲಿ ಜನಸಾಮಾನ್ಯರಿಗೆ ಮಾತ್ರ ಸರ್ಕಾರಿ ಆದೇಶಗಳು ಜಾರಿ ಆಗ್ತಾ ಇರೋದು. ಮಾಜಿ ಮುಖ್ಯಮಂತ್ರಿಗಳಿಗಿಲ್ಲ, ಮಾಜಿ ಸಚಿವರುಗಳಿಗಿಲ್ಲ, ಹಾಲಿ ಸಚಿವರುಗಳಿಗಿಲ್ಲ, ಹಾಲಿ ಎಂ ಎಲ್ ಎಗಳಿಗಿಲ್ಲ, ಹಾಲಿ ಮುಖ್ಯಮಂತ್ರಿಗಳಿಗೆ ಇದು ಯಾವುದು ಅನ್ವಯಿಸ್ತಾ ಇಲ್ಲ. ಕಾನೂನು ನಿಮಗೆ ಕಾಲ್ ಕಸ ಆಗ್ಬಿಟ್ಟಿದೆ. ಇದನ್ನ ಜನ ಅವಲೋಕಿಸ್ತಾ ಇಲ್ಲ. ನಿನ್ನೆಯಿಂದ ಪವರ್ ಟಿವಿ ಮಾಧ್ಯಮಗಳಲ್ಲಿ ಒಂದು ಸುದ್ದಿ ನೋಡ್ತಾ ಇದ್ವಿ. ಕುಮಾರಸ್ವಾಮಿ ಅವರು ಐನೂರ ಐವತ್ತು ಎಕರೆಗಳಿಗೆ ಸಂಬಂಧಪಟ್ಟಾಗೆ, ಅಂದು ಅವ್ರ ಮೇಲೆ ಇದ್ದಂಥ ದೂರುಗಳಿಗೆ ಸಂಬಂಧಪಟ್ಟಾಗೆ ಅವರ ಸಹಿ ಸಂಗ್ರಹಣೆಗಳ ಬಗ್ಗೆ ಮಾಧ್ಯಮಗಳಲ್ಲಿ ನಿನ್ನೆಯಿಂದ ಪ್ರಸಾರ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಹಾಲಿ ಮುಖ್ಯಮಂತ್ರಿ, ನಮ್ಮ ನೆಚ್ಚಿನ ನಾಯಕ ಸಿದ್ದರಾಮಯ್ಯನವ್ರ ವಿರುದ್ಧ ಇನ್ನೊಂದು ಎಲ್ಲೋ ಸಿದ್ದರಾಮುಂಡಿಲೋ ಟಿ ನರಸೀಪುರ ಕಡೆ ಸೈಡಲ್ಲಿ ಇನ್ನೊಂದು ಅಕ್ರಮ ಆಗಿದೆ ಅಂತ ಅದನ್ನು ಸಹ ಪ್ರಚಾರ ಮಾಡ್ತಾ ಇದ್ದಾರೆ. ಈ ರೀತಿ ಆದ್ರೆ ನೀವು ಜನಸೇವೆ ಮಾಡಕ್ಕೆ, ನೆಲ ಜಲ ಭಾಷೆಗಾಗಿ, ನಾಡಿನ ಉಳಿವಿಗಾಗಿ, ನೊಂದವರ ಪರ ಕಷ್ಟ ಸುಖಗಳಿಗೆ ಭಾಗಿಯಾಗ್ತೀವಿ ಅಂದ್ಬಿಟ್ಟು ನಮ್ಮ ಅಮೂಲ್ಯವಾದಂಥ ಮತವನ್ನ ಪಡೆದು ನೀವೇ ಈ ರೀತಿ ಕೆಸರೆರ್ಚಾಟ ಆಡ್ಕೊಂಡು ನಿಮ್ಮಿಂದ ಅವರು, ಅವರಿಂದ ನೀವು ಈ ರೀತಿ ಒಬ್ಬರ ಮೇಲೊಬ್ರು ಗದಪ್ರಹಾರ ಮಾಡ್ಕೊಂಡು ಸಮಯನ ವ್ಯರ್ಥ ಮಾಡಿದ್ರೆ ಈ ನಾಡಿನ ಮತದಾರರ ಕತೆ ಏನಾಗಬೇಕು? ಒಂದ ಸಮಾಜಗಳ, ಈ ನಾಡಿನ ಕೆಳವರ್ಗದ ಬಡವರ ಪಾಡು ಏನಾಗಬೇಕು? ನೀವು ಯಾವ ಪುರುಷಾರ್ಥಕ್ಕೆ ನೀವು ಈ ರೀತಿ ರಾಜಕಾರಣ ಮಾಡ್ತಾ ಇದ್ದೀರಿ? ನೀವೆಲ್ಲ ಪ್ರಾಮಾಣಿಕರಲ್ಲಪ್ಪ. ಕುಮಾರಸ್ವಾಮಿ ಅವರು ಪ್ರಾಮಾಣಿಕರು, ದೇವೇಗೌಡರು ಪ್ರಾಮಾಣಿಕರು, ಸಿದ್ದರಾಮಯ್ಯನವರು ಪ್ರಾಮಾಣಿಕರು, ಯಡಿಯೂರಪ್ಪನವರು ಪ್ರಾಮಾಣಿಕರು. ನೀವೆಲ್ಲ ಅಧಿಕಾರ ವಹಿಸಿದಿರಲ್ವಾ? ಅಧಿಕಾರ ಸುಖ ಉಂಡಿದಿರಲ್ವಾ? ಬನ್ನಿ ಕೆ ಆರ್ ಆಸ್ಪತ್ರೆಗೆ, ಬನ್ನಿ ಇ ಎಸ್ ಐ ಆಸ್ಪತ್ರೆಗೆ, ಬನ್ನಿ ಚಾಮುಂಡಿ ಬೆಟ್ಟಕ್ಕೆ. ಎಷ್ಟು ಅಕ್ರಮಗಳು, ಅನ್ಯಾಯಗಳು ನಡೀತಾ ಇದೆ. ಯಾತಿಗ್ ಜನ ಜನ ಜಾತಿ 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 ಅಂತ ಯಾಕೆ ಒದ್ದಾಡ್ಕೊಂಡು ಸಾಯ್ತಾ ಇದ್ದೀರಿ? ಜಾತಿ ವ್ಯವಸ್ಥೆ ಹಾಳಾಗೋಯ್ತು. ನೀವೆಲ್ಲ ಜಾತಿ ವ್ಯವಸ್ಥೆಯಿಂದ ಇವತ್ತು ನಾಡಿನಲ್ಲಿ, ಈ ದೇಶದಲ್ಲಿ ಅನ್ಯಾಯ, ಅಕ್ರಮಗಳು, ದೌರ್ಜನ್ಯಗಳು ತುಂಬಿ ತುಳುಕ್ತಾ ಇದೆ. ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಕಾರ್ಯನಿರ್ವಹಿಸಕ್ಕಾಗ್ತಾ ಇಲ್ಲ. ಎಂ ಪಿ ಎಂ ಎಲ್ಗಳ ಆರ್ಭಟಕ್ಕೆ ಆದ್ರೆ ಅಲ್ಲಾಡಿ ಬೆದರಿ ಬೆಂಡಾಡು ಬೆಂಡಾಗಿ ಹೋಗ್ತಾ ಇದ್ದಾರೆ ಅಧಿಕಾರಿಗಳು. ಈ ರೀತಿ ಆದ್ರೆ ಸಂವಿಧಾನ ಎಲ್ಲಿದೆ? ಪಾರದರ್ಶಕ ಎಲ್ಲಿದೆ? ನೆಲ ಜಲ ಭಾಷೆಗೆ ಇವ್ರ ಸೇವೆ ಎಲ್ಲಿದೆ? ಇಷ್ಟೆಲ್ಲ ಅವಲೋಕಿಸಿ ಎಲ್ಲಾ ಸಮಾಜದ ಜನರು ನಿಮ್ಮ ಸಮಾಜದ ಮುಖಂಡರುಗಳನ್ನ ಓಲೈಸ್ಕೊಂಡು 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 ನಮ್ಮ ದೇಶದ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ ಇವತ್ತು. ಇವ್ರು ಯಾರು ಪ್ರಾಮಾಣಿಕರು, ಯಾರು ಅಪ್ರಾಮಾಣಿಕರು ಅನ್ನೋ ಚಿಂತನೆಯಲ್ಲಿ ಜನ ಯೋಚನೆ ಮಾಡ್ತಾ ಇಲ್ಲ. ಇವತ್ತು ಎಷ್ಟು ದವಸ ಧಾನ್ಯಗಳ ಬೆಲೆ ಯಾವ ರೀತಿ ಗಗನಕ್ಕೆ ಹೋಗಿದೆ.
ಎಷ್ಟು ಅಕ್ರಮಗಳು ನಡೀತಾ ಇದೆ, ಎಷ್ಟು ಅನ್ಯಾಯಗಳು ನಡೀತಾ ಇದೆ, ಎಷ್ಟು ದೌರ್ಜನ್ಯಗಳು ನಡೀತಾ ಇದೆ, ಎಷ್ಟು ಅತ್ಯಾಚಾರಗಳು ನಡೀತಾ ಇದೆ ಈ ನಾಡಲ್ಲಿ. ಯಾವ ರಾಜಕಾರಣಿಗಳು ಬಂದು ಇದನ್ನೆಲ್ಲ ಇದಕ್ಕೆಲ್ಲ ತಿಲಾಂಜಲಿ ಆಡದಂತ ನಾಯಕ ಯಾರಿದ್ದಾರೆ? ಯಡಿಯೂರಪ್ಪನವ್ರು ಮಾಡಿದ್ರ? ಕುಮಾರಸ್ವಾಮಿ ಅವ್ರು ಮಾಡಿದ್ರ? ಸಿದ್ದರಾಮಯ್ಯನವ್ರು ಮಾಡಿದ್ರ? ಏನ್ ಅನ್ಯಾಯಗಳು ತಡೆದಿದ್ದಾರೆ ಇವರು? ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಶಕ್ತಿ ಮೀರಿ ಕೆಲಸ ಮಾಡಕ್ಕೆ ಎಲ್ಲ ಆಗ್ತಾ ಇದೆ? ಅಧಿಕಾರಿಗಳು I A S I A S I P S ಅಧಿಕಾರಿಗಳು ಯಾರ ಪರ ಕೆಲಸ ಮಾಡ್ತಾ ಇದ್ದಾರೆ? ಯಾಕೆ ದಿನಕ್ಕೊಬ್ಬೊಬ್ರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ? ಜನ ಇದನ್ನೆಲ್ಲ ಯಾಕೆ ಅವಲೋಕಿಸ್ತಾ ಇಲ್ಲ? ಜಾತಿ ಹುಚ್ಚು ಬಿಡಿ, ಪಕ್ಷದ ವ್ಯಾಮೋಹ ಬಿಡಿ, ಹುಚ್ಚು ಅಭಿಮಾನ ಬಿಡಿ, ಆಸೆ ಆಕಾಂಕ್ಷೆಗಳನ್ನ ಬದಿಗೊತ್ತಿ ಈ ನೆಲ ಜಲ ಭಾಷೆಗಾಗಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಸ್ವಾಮಿ ವಿವೇಕಾನಂದನ ವಿವೇಕಾನಂದ ಸ್ವಾಮೀಜಿಯವರ ಒಂದು ಸಂದೇಶವನ್ನ ಮೈಗೂಡಿಸ್ಕೊಳ್ಳಿ. ಬಸವಣ್ಣವ್ರು ಏನ್ ಹೇಳಿದ್ರು? ಅಂಬೇಡ್ಕರ್ ಅವ್ರು ಯಾತಕ್ಕೋಸ್ಕರ ಸಂವಿಧಾನ ತಂದಿದ್ದಾರೆ? ನಾವು ಜನರನ್ನೇ ಬೈಬೇಕಾ? ಜನರನ್ನೇ ಬೈಬೇಕೀಗ. ಜನನೇ ಸರಿ ಇಲ್ಲ, ಜನನೇ ದಾರಿ ತಪ್ತಾ ಇದ್ದೀರಿ. ಇಷ್ಟೇಳಿ ನಾನು ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದೆಲ್ಲ ಹೋದ್ರೆ ಮಾತ್ರ ನಿಮ್ಮ ಮಕ್ಕಳಿಗೆ ಭವಿಷ್ಯ. ಇವತ್ತು ಯಾರು ನಮ್ಮ ಜಾತಿ ಮುಖಂಡರುಗಳು, ನಮ್ಮ ಜಾತಿ ಮಠದ ಸ್ವಾಮೀಜಿಗಳು ಅಂತ ನೀವು ಹೋಗ್ತಾ ಇದ್ರಿ, ಅವರಿಂದನೇ ದೇಶಕ್ಕೆ ದೊಡ್ಡ ಕಂಟಕ ಪರಿಣಮಿಸ್ತದೆ. ಅವರಿಂದನೇ ಅನ್ಯಾಯಗಳು, ಅಕ್ರಮಗಳು, ಭೂ ಒತ್ತುವರಿ, ಕೆರೆ ಒತ್ತುವರಿ, ಸರ್ಕಾರಿ ಗೋಮಾಳಗಳು ನುಂಗಿ ನೀರು ಕುಡಿತಾ ಇರೋರೆ ಮಠದ ಸ್ವಾಮೀಜಿಗಳು, ರಾಜಕಾರಣಿಗಳು. ಒಬ್ಬ ಸಾಮಾನ್ಯ ಪ್ರಜೆ ಎಲ್ಲ ಒಂದ್ ಚೂರು ಮನೆ ಕಟ್ಕೊಂಡ್ರೆ ಬಿಡ್ತಾ ಇಲ್ಲ, ಎಲ್ಲ ಒಬ್ಬ ವ್ಯಾಪಾರ ಮಾಡಕ ಆಗ್ತಾ ಇಲ್ಲ. ಕೆರೆ ಕಟ್ಟೆಗಳು ಒತ್ತುವರಿ ಮಾಡ್ಕತ್ತಿರೋದು ಯಾರು? ರಾಜಕಾಲುವೆಗಳು ಒತ್ತುವರಿ ಮಾಡ್ಕೊತಾ ಇರೋದು ಯಾರು? ಬಂಜರು ಭೂಮಿಯನ್ನ ಒತ್ತುವರಿ ಮಾಡ್ಕೊತಾ ಇರೋದು ಯಾರು? ಕೆರೆ ಕಟ್ಟೆಗಳನ್ನ ಮುಚ್ಚಿ ಅಕ್ರಮ ದಂಧೆ ಮಾಡ್ತಿರೋರು ಯಾರು? ಇದನ್ನೆಲ್ಲ ನೋಡ್ಕೊಂಡು ನಮ್ ಜಾತಿ ಮುಖಂಡರುಗಳು, ನಮ್ ಜಾತಿ ನಾಯಕರು, ನಮ್ ಜಾತಿ ಮಠ ಮನೆಗಳು ಅಂತ ಹೋಯ್ತಾ ಇದ್ರಲ್ಲ, ಅವಿವೇಕಿಗಳು ನಾವೇ, ದೇಶದ್ರೋಹಿಗಳು ನಾವೇ. ನಾವೇ ಬದಲಾವಣೆ ಆಗ್ತಾ ಇಲ್ಲ ಅಂದ್ರೆ ಭ್ರಂಡ್ರನ್ನ ಭ್ರಷ್ಟರನ್ನ ಎಲ್ಲಿ ಬದಲಾವಣೆ ಮಾಡಕ್ಕಾಗತ್ತೆ? ಇದನ್ನ ನನ್ನ ಅಂತರಾಳದ ನೋವಿನಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ. ಎಲ್ಲ ಅರ್ಥಕೋಬೇಕು, ಎಲ್ಲ ಮೈಗೂಡಿಸ್ಕೋಬೇಕು. ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸ್ಕೋಬೇಕು. ಅವ್ರ ಹೆಸರಿನಲ್ಲಿ ನೂರಾರು ಕೋಟಿ ವ್ಯಯ ಆಗ್ತಾ ಇದೆ, ಅವ್ರ ಅವ್ರ ಹೆಸರಿನಲ್ಲಿ ಲಕ್ಷ ಲಕ್ಷ ಕೋಟಿ ದುರುಪಯೋಗ ಆಗ್ತಾ ಇದೆ. ಬಸವಣ್ಣವ್ರ ಹೆಸರಲ್ಲಿ ದುರುಪಯೋಗ ಆಗ್ತಾ ಇದೆ, ಗಾಂಧೀಜಿಯವರ ಹೆಸರಲ್ಲಿ ದುರುಪಯೋಗ ಆಗ್ತಾ ಇದೆ, ಅಭಿವೃದ್ಧಿ ಹೆಸರಿನಲ್ಲಿ ದುರುಪಯೋಗ ಆಗ್ತಾ ಇದೆ, ಸಮಾಜದ ಹೆಸರಿನಲ್ಲಿ ದುರುಪಯೋಗ ಆಗ್ತಾ ಇದೆ. ಎಲ್ಲಾ ಸಮಾಜಕ್ಕೂ ಒಂದೊಂದು ನಿಗಮ ಮಂಡಳಿಗಳು ಕೊಟ್ಬಿಟ್ಟು ಅವ್ರ ಮನೆ ಎಕ್ಕುಟ್ಟೋಗ, ಅವ್ರ ಮನೆ ದೀಪ ತುಂಬಾಗ, ಅವ್ರ ಮನೆ ಹಾಳಾಗ ಆ ಸಮಾಜದ ಮುಖಂಡರು ಮಾತ್ರ ಮುಖಂಡರುಗಳು ಮಾತ್ರ ಶ್ರೀಮಂತರಾಗ್ತಾ ಇದಾರೆ, ಬಡವರು ಬಡವರಾಗೆ ಉಳಿತಾ ಇದಾರೆ. ಇಷ್ಟ ಹೇಳಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ, ಜಾಸ್ತಿ ಮಾತಾಡಕ್ ಆಗ್ತಾ ಇಲ್ಲ. ನಮ್ಮ ಅನಿಸಿಕೆ ಅಭಿಪ್ರಾಯಗಳ ಇನ್ಯಾವ ರೀತಿ ಹೊರ ಹಾಕೋಣ ಅಂತ ಹೇಳ್ತಾ ನೋವಿನಿಂದ ಆ ತಾಯಿ ಜಗನ್ಮಾತೆ ಚಾಮುಂಡೇಶ್ವರನ ಬೇಡ್ತಾ, ಮಂಜುನಾಥನ ಬೇಡ್ತಾ, ವೆಂಕಟೇಶ್ವರನ ಬೇಡ್ತಾ, ಮಲೆ ಮಹದೇಶ್ವರನ ಬೇಡ್ತಾ ನನ್ನ ಮಾತನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ. ಮೊದಲು ನಾವು ನೀವೆಲ್ಲ ಬದಲಾವಣೆ ಆಗೋಣ. ನಮಸ್ಕಾರ.